IPL fans, next IPL 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ನಿಮ್ಮ ಫೇವರೇಟ್ ಟೀಮ್ಗೆ Cameron Green ಬರಬೇಕಂತೇಳಿ ಆಸೆ ಇದೆಯಲ್ವಾ? ಸೊ ಹಾಗಾದ್ರೆ ಮುಗೀತು ಕತೆ. Cameron Green ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಏನು ಗೊತ್ತಾ? ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಒಂದೇ ಒಂದು ರಿಕ್ವೆಸ್ಟ್, ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಕ್ರಿಕೆಟ್ ಆಫ್ ಆಸ್ಟ್ರೇಲಿಯಾ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದೆ. ಆಸ್ಟ್ರೇಲಿಯಾದ ಮೋಸ್ಟ್ ವ್ಯಾಲ್ಯೂಯೇಬಲ್ ಪ್ಲೇಯರ್ Cameron Green ಅವರು ಆಲ್ ಸೆಟ್ ಇಂಜುರಿ ಸಸ್ಟೈನ್ ಇಂದ next biggest blockbuster series Australia versus India ಈ ಒಂದು ಸೀರೀಸ್ ನಿಂದ ಔಟ್ ಆಗಿದ್ದಾರೆ ಮತ್ತು ಅವರ ಪ್ಲೇಸ್ಗೆ ಆಸ್ ಅ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಲಬುಶನ್ ಅವರಿಗೆ ಪಿಕ್ ಮಾಡಿದ್ದಾರೆ. ಇದು ಅಫಿಷಿಯಲ್ ಸ್ಟೇಟ್ಮೆಂಟ್. ಜಸ್ಟ್ ಥಿಂಕ್ ಮಾಡಿ, ಗ್ರೀನ್ ಲಾಸ್ಟ್ IPL 2025 ಅಲ್ಲಿ ಇಂಜುರಿಯಿಂದ ಅವರು ರೂಲ್ಡ್ ಔಟ್ ಆಗಿದ್ರು. ಹಾಗೇನು ಕಮ್ ಬ್ಯಾಕ್ ಮಾಡೋಕೆ ಸಾಕಷ್ಟು ಟೈಮ್ ತಗೊಂಡ್ರು. ಸಾಕಷ್ಟು ಟೈಮ್ ತಗೊಂಡ ಮೇಲೆ ಕಮ್ ಬ್ಯಾಕ್ ಮಾಡಿದ ವಿತಿನ್ ಆಫ್ ಮಂತ್ ಅಲ್ಲಿ ಮತ್ತೆ ಅಗೇನು ಇಂಜುರಿಯಿಂದ ಅವರು ಈ ಒಂದು ಸೀರೀಸ್ ಇಂದ ಔಟ್ ಆಗಿದ್ದಾರೆ. ಜಸ್ಟ್ ಥಿಂಕ್ ಮಾಡಿ, ಗ್ರೀನ್ಗೆ ಪದೇ ಪದೇ ಇಂಜುರಿ ಆಗ್ತಾ ಇದೆ. ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಮಿನಿ ಆಕ್ಷನ್ ಇನ್ನು ಕೇವಲ 1.5 ಮಂತ್ ಅಥವಾ 2 ಮಂತ್ಸ್ ಅಷ್ಟೇ ಬಾಕಿ ಇದೆ. ಎಲ್ಲ IPL ಟೀಮ್ದರು, ಅಂದ್ರೆ ಮೆಜಾರಿಟಿ ಆಫ್ the IPL ಟೀಮ್ದರು, ಏ ನಮಗ ಮಾತ್ರ ಗ್ರೀನ್ ಎಷ್ಟು ಕೋಟಿ ಆದ್ರೂ ಪರವಾಗಿಲ್ಲ, ಅವ್ರಿಗೆ ಕೊಟ್ಟು ನಾವು ಬೈ ಮಾಡ್ಲೇಬೇಕಂತೇಳಿ ಕಾಯ್ತಾ ಇದ್ದಾರೆ. ಆದ್ರೆ ಈಗ ಒಂದು ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಏನಪ್ಪಾ ಅಂದ್ರೆ, ಗ್ರೀನ್ ಅವರು ಇಂಜುರಿಯಿಂದ ಈಗ ವೆರಿ ವೆರಿ ಇಂಪಾರ್ಟೆಂಟ್ ಸೀರೀಸ್ ಇಂದ ಔಟ್ ಆಗಿದ್ದಾರೆ. ಡೆಫಿನೆಟ್ ಆಗಿ ಪ್ರತಿಯೊಂದು IPL team ಅಲ್ಲ, ಕೇವಲ ಒಂದು ನಾಲ್ಕರಿಂದ ಐದು ಟೀಮ್ದರು ಡೆಫಿನೆಟ್ ಆಗಿ ನಮಗೆ ಗ್ರೀನ್ ಬೇಕೇ ಬೇಕು ಅಂತ ಕಾಯ್ತಾ ಇದ್ದಾರೆ. ಅವರಿಗೋಸ್ಕರ ಬಿಗ್ ಬಿಗ್ ಪ್ಲೇಯರ್ಸ್ ನ ರಿಲೀಸ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ರಿಯಾಲಿಟಿ ಏನಪ್ಪಾ ಅಂದ್ರೆ, ಈಗ ಗ್ರೀನ್ಗೋಸ್ಕರ ಒಂದು 20 to 25 crore ಅವರು ಡೆಫಿನೆಟ್ ಆಗಿ ಸೇಫ್ ಆಗಿ ಕಲೆಕ್ಟ್ ಮಾಡಿ ಇಟ್ಟಿರ್ತಾರೆ. ಆಬ್ವಿಯಸ್ಲಿ ಗ್ರೀನ್ ಅಂತ ಪ್ಲೇಯರ್ಗೆ ಪ್ರತಿಯೊಂದು ಟೀಮ್ ಅಲ್ಲಿ ಅವಶ್ಯಕತೆ ಇದೆ. ಯಾಕಂದ್ರೆ ಗ್ರೀನ್ ಮೋಸ್ಟ್ ವ್ಯಾಲ್ಯೂಯಬಲ್ ಪ್ಲೇಯರು ಮತ್ತು ಮೂರು ಡಿಪಾರ್ಟ್ಮೆಂಟ್ ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಮಾಡುವಂತಹ ಪ್ಲೇಯರು. ಬ್ಯಾಟಿಂಗು, ಬಾಲಿಂಗು ಮತ್ತು ಫೀಲ್ಡಿಂಗು, ಈ ಮೂರು ಡಿಪಾರ್ಟ್ಮೆಂಟ್ ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಸೊ ಆ ಒಂದು ರೀಸನ್ ಮೇಲೆ ಎಲ್ಲಾ ಟೀಮ್ದವರು, ಅನ್ನಕ್ಕಿಂತ ಕೆಲವೊಂದು ಟೀಮ್ದವರು ಆಲ್ರೆಡಿ ಪ್ಲಾನ್ ಮಾಡಿದ್ದಾರೆ. ಗ್ರೀನ್ಗೋಸ್ಕರ ಒಂದು 20 to 25 crore ಅವರು ತೆಗೆದು ಇಟ್ಟಿದ್ದಾರೆ. ಆದ್ರೆ ಥಿಂಕ್ ಮಾಡಿ, ಈಗ ಗ್ರೀನ್ ಯಾವಾಗ ಕಮ್ ಬ್ಯಾಕ್ ಮಾಡ್ತಾರೆ ಗೊತ್ತಿಲ್ಲ. T20I ಸೀರೀಸ್ಗೆ ಕಮ್ ಬ್ಯಾಕ್ ಮಾಡಬಹುದು ಅಥವಾ the ashes ಇದೆ ಮತ್ತು ಅದಾದ್ಮೇಲೆ the most exciting tournament T20 World Cup ಇದೆ. ಸೊ ಇಷ್ಟೊಂದು ಸೀರೀಸ್ ಇದ್ದಾವೆ ಮತ್ತು ಗ್ರೀನು ಮೂರು ಫಾರ್ಮೆಟ್ ಅಲ್ಲಿ ಆಡುವಂತಹ ಪ್ಲೇಯರು, ಟೆಸ್ಟ್, ODI ಮತ್ತು T20, ಈ ಮೂರು ಫಾರ್ಮೆಟ್ ಅಲ್ಲಿ ಆಡುವಂತಹ ಪ್ಲೇಯರು. ಸಮ್ ಟೈಮು ನೀವು ಮಿನಿ ಆಕ್ಷನ್ ಅಲ್ಲಿ ಗ್ರೀನ್ಗೆ 20 to 25 crore ಕೊಟ್ಕೇಶಿ ಅವರಿಗೆ ಬೈ ಮಾಡಿದ್ರೆ, if suppose for example ನೀವು ಯಾವುದೇ ಒಂದು ಟೀಮು ಗ್ರೀನ್ಗೆ ಒಂದು 20 to 25 crore ಕೊಟ್ಕೇಶಿ ಅವರಿಗೆ ಬೈ ಮಾಡಿದ್ರೆ ಅಂತ ತಿಳ್ಕೊಳ್ಳಿ, ಅಚಾನಕ್ಕಾಗಿ ಗ್ರೀನ್ ಅವರು the ashes ಅಥವಾ ಆ ಒಂದು T20 world ಕಪ್ನಲ್ಲಿ ಇಂಜುರಿ ಆಯ್ತಪ್ಪ ಅಂದ್ರೆ ಕತೆ ಮುಗೀತು ಗುರು. ಯಾಕಂದ್ರೆ ಕಷ್ಟಪಟ್ಟು ಸ್ಟ್ರಾಟಜಿಕ್ ಮಾಡಿ ನೀವು 20 ಟು 25 ಕ್ರೋರ್ ಕೊಟ್ಟು ಅವರಿಗೆ ಬೈ ಮಾಡಿರ್ತಾರ, ಬಿಗ್ ಬಿಗ್ ಪ್ಲೇಯರ್ನ ಬಿಟ್ಟಿರ್ತಾರ. ಆದ್ರೆ ಇಂಜುರಿ ಆಯ್ತಪ್ಪ ಅಂತ ಹೇಳಿದ್ರೆ ಡಿಸಾಸ್ಟರ್ ಆಗುತ್ತೆ. 20ರಿಂದ 25 ಕೋಟಿ ಕೊಟ್ಟು ಅವರಿಗೆ ಬೈ ಮಾಡಿದ್ರೆ ಟೀಮ್ ಕಾಂಬಿನೇಷನ್ ತುಂಬಾನೇ ಸ್ಟ್ರಗಲ್ ಆಗುತ್ತೆ. ಈ ಟೈಮಲ್ಲಿ ಗ್ರೀನ್ ಆದರೂ ಕೈ ಎತ್ತಿದ್ರೆ ಗೋವಿಂದ ಗೋವಿಂದ ಆಗುತ್ತೆ. ಸೊ ಆ ಒಂದು ರೀಸನ್ ಮೇಲೆ ಗ್ರೀನು ಈಗ ಇಂಜುರಿ ಪ್ರೋನ್ ಆಗಿದ್ದಾರೆ. ಜಾಸ್ತಿ ಲಾಂಗ್ ಟೈಮು ಸರ್ವೈವ್ ಮಾಡೋಕೆ ಆಗಲ್ಲ. T20 world cup ಇದೆ, ಆಶಸ್ ಇದೆ. ಸೊ ಆ ಒಂದು ರೀಸನ್ ಮೇಲೆ ಗ್ರೀನ್ಗೆ ಯಾವ ಟೀಮ್ ಆದರೂ ಡೆಫಿನೆಟ್ ಆಗಿ ಬೈ ಮಾಡಬೇಕು ಅಂತ ಅನಿಸಿರಪ್ಪ ಅಂದ್ರೆ ಸ್ವಲ್ಪ ಯೋಚನೆ ಮಾಡಿ ಮತ್ತು ಪ್ಲಾನ್ ಎ, ಪ್ಲಾನ್ ಬಿನ ರೆಡಿ ಮಾಡಿ. ಈಗ RCBಗೆ ಮ್ಯಾಟ್ರ್ ಆಗಲ್ಲ, ಯಾಕಂದರೆ RCB ಜಾಸ್ತಿ ಅವರು ಟಾರ್ಗೆಟ್ ಮಾಡಲ್ಲ. ಮೇ ಬಿ ಒಂದು 5 ಕೋಟಿ ಒಳಗೆ ಅಷ್ಟೇ ಟಾರ್ಗೆಟ್ ಮಾಡ್ತಾರೆ. ಸೊ 5 ಕೋಟಿ ಮುಗಿತಪ್ಪ ಅಂದರೆ RCB management ಗ್ರೀನ್ಗೆ ಬಿಡ್ತಾರೆ. ಆದರೆ ಇಲ್ಲಿ ಜಾಸ್ತಿ ಗ್ರೀನ್ಗೆ ಟಾರ್ಗೆಟ್ ಮಾಡೋದು CSK ಮತ್ತು SRH ಮತ್ತು may be RR, may be LSG ಮತ್ತು ಮೇ ಬಿ KKR. ಇಂಥ ಟೀಮ್ಗಳಿಗೆ ಗ್ರೀನ್ ಅವರ ಅವಶ್ಯಕತೆ ತುಂಬಾನೇ ಇದೆ. ಅದೇ ರೀತಿಯಾಗಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, ಗ್ರೀನು ನೆಕ್ಸ್ಟ್ IPL 2026 ಅಲ್ಲಿ ಸ್ಕ್ಯಾಮ್ ಮಾಡುವಂತಹ ಎಲ್ಲ ಚಾನ್ಸಸ್ ಇದೆ ಗುರು. ಹೇಗೆಂದ್ರೆ, ಫಾರ್ ಎಕ್ಸಾಂಪಲ್, ಯಾವ ರೀತಿ CSK ಟೀಮ್ಗೆ ಬೆನ್ ಸ್ಟೋಕ್ಸ್ ಅವರು ಮಾಡಿದ್ರು, ಅದು ಮಾತ್ರ ಬಿಗ್ಗೆಸ್ಟ್ ಸ್ಕ್ಯಾಮ್ ಆಗಿತ್ತು. ಅದೇ ರೀತಿಯಾಗಿ ಎಕ್ಸಾಕ್ಟ್ಲಿ ಅದೇ ಒಂದು ರಿಪೀಟ್ ಆಗುವಂತಹ ಎಲ್ಲ ಚಾನ್ಸ್ ಇದೆ. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ಟೀಮು ಗ್ರೀನ್ಗೆ ಬೈ ಮಾಡಿದ್ರು, ಒಂದು 20 ಕೋಟಿ ಕೊಟ್ಟು ಅವರಿಗೆ ಬೈ ಮಾಡಿದ್ರಪ್ಪ ಅಂತ ಅನ್ಕೊಳ್ಳಿ. ಸೊ ಡೆಫಿನೆಟ್ ಆಗಿ ನೆಕ್ಸ್ಟ್ ಆ ಒಂದು IPL start ಆದಾಗ ಯಾವುದೇ ಒಂದು ಮ್ಯಾಚ್ ಆಡಿ ಅಥವಾ ಎರಡು ಮ್ಯಾಚ್ ಆಡಿ ಅವರಿಗೆ ಇಂಜುರಿ ಆಯ್ತಪ್ಪ ಅಂದ್ರೆ, ಸೊ CA ಇಂದ ಒಂದು ಸ್ಟೇಟ್ಮೆಂಟ್ ಬರುತ್ತೆ, ಸಾಕು, ನಿಮಗೆ ರೆಸ್ಟ್ ಸಿಗಬೇಕು, ರೆಸ್ಟ್ ಕೊಡಿ ಅಂತೇಳಿ. ಅಲ್ಲಿಂದ ಯಾವುದೇ ಒಂದು ಟೀಮ್ ಮ್ಯಾನೇಜ್ಮೆಂಟ್ಗೆ ರಿಕ್ವೆಸ್ಟ್ ಬರುತ್ತೆ. ಅವಾಗ ಡೆಫಿನೆಟ್ ಆಗಿ ಬೇರೆ ಆಪ್ಷನ್ ಇರಲ್ಲ, ಅವರಿಗೆ ಡಗ್ಔಟ್ನಲ್ಲಿ ಕೂಡಿಸ್ಬೇಕಾಗುತ್ತೆ. 20-25 ಕೋಟಿ ಕೊಟ್ಟು ಅವರಿಗೆ ಡಗ್ಔಟ್ನಲ್ಲಿ ಕೂಡ್ಸಕ್ಕೆ ನೀವು ಬೈ ಮಾಡಿರ್ತಾರ? ಅದನ್ನ ಯೋಚನೆ ಮಾಡಿ ಪ್ಲಾನ್ ಬಿನ ಪ್ಲಾನ್ ಮಾಡಲೇಬೇಕು. ಬೆನ್ ಸ್ಟೋಕ್ಸ್ ಇದೇ ರೀತಿ ಮಾಡಿದ್ರು. ಒಂದು ಮ್ಯಾಚ್ ಅಥವಾ ಎರಡು ಮ್ಯಾಚ್ ಆಡಿದ್ರು CSK ಪರ. ಆಮೇಲೆ ಉಳಿದಿರುವಂತಹ ಮ್ಯಾಚ್ ಅಲ್ಲಿ ಡಗ್ಔಟ್ ನಲ್ಲಿ ಕುಂತು ಮ್ಯಾಚ್ ಎಂಜಾಯ್ ಮಾಡಿದ್ರು. 18 ಕೋಟಿ ತಗೊಂಡು ಅವರು ಮನೆಗೆ ಹೋದ್ರು. ಸೊ ಅದನ್ನ ಪರ್ಫೆಕ್ಟ್ ಆಗಿ ಎಕ್ಸಾಂಪಲ್ ತಗೊಂಡು, ಸೊ ಪ್ರತಿಯೊಂದು ಟೀಮು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಅದನ್ನ ಲೆಸನ್ ತಗೊಂಡು ಕೇಸಿ ಸೊ ಮಿನಿ ಆಕ್ಷನಲ್ಲಿ ಗ್ರೀನ್ಗೆ ಬೈ ಮಾಡಬೇಕಾಗುತ್ತೆ. ಮೇ ಬಿ ನಾನು ಗ್ರೀನು ಆ ಥರ ಸ್ಕ್ಯಾಮ್ ಮಾಡಲ್ಲ ಅಂತ ಹೇಳಲ್ಲ, ಬಟ್ ಮಾಡಬಹುದು. Chances are there. ಯಾರಿಗೆ ಗೊತ್ತು ಗುರು, ಏನು ಬೇಕಾದ್ರೂ ಆಗ್ಬೋದು. ಸೊ ನೀವೇನಂತೀರ IPL fans? ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ಸ್ ಮಾಡಿ. ಗ್ರೀನ್ಗೆ ಸ್ವಲ್ಪ ಯೋಚನೆ ಮಾಡಿ ಬೈ ಮಾಡಬೇಕಾ ಅಥವಾ 20ರಿಂದ 25 ಕೋಟಿ ಕೊಟ್ಟು ಬೈ ಮಾಡಬೇಕಾ? ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ಅದೇ ರೀತಿಯಾಗಿ ಏನಾದರೂ ಈ ಒಂದು IPLಗೆ ಮುಂಚೆ ಗ್ರೀನ್ಗೆ ಇಂಜುರಿ ಆಯ್ತಪ್ಪ ಅಂದರೆ ಡೆಫಿನೆಟ್ಲಿ ಆಗಿ IPL 2026 ಇಂದ ರೂಲ್ ಔಟ್ ಆಗುವಂತಹ ಚಾನ್ಸ್ ಸಹ ಇರುತ್ತೆ. ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ, ಗ್ರೀನ್ಗೆ ನೆಕ್ಸ್ಟ್ ಆ ಒಂದು IPL 2026 mini ಆಕ್ಷನಲ್ಲಿ ಬೈ ಮಾಡೋದು ಹೈ ರಿಸ್ಕ್ ಅಷ್ಟೇ.